ಪಾಕಿಸ್ತಾನ ಮೇಲೆ ಯುದ್ಧ ಮಾಡಲು ಮಾಜಿ ಸೈನಿಕರು ಸಿದ್ಧರಾಗಿದ್ದೇವೆ. ಅಹ್ವಾನ ಬಂದರೆ ಮಾಜಿ ಸೈನಿಕರು ಎಲ್ಲರೂ ಯುದ್ಧಕ್ಕೆ ಸಿದ್ಧರಿರುತ್ತೇವೆ ಎಂದ ಮಾಜಿ ಸೈನಿಕ ರಾಯಪಲ್ಲಿ ಶಿವಾನಂದರೆಡ್ಡಿ ಹೇಳಿಕೆ. ಯುದ್ಧದಲ್ಲಿ ಭಾಗಿಯಾಗಲು ಪ್ರಧಾನಮಂತ್ರಿಗೆ ಪತ್ರ ಬರೆದಿರುವ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಈಗಾಗಲೇ ಭಾರತ ದೇಶದ ಪ್ರಧಾನ ಮಂತ್ರಿಗಳಿಗೆ ಪತ್ರ ಬರೆಯಲಾಗಿದೆ. ಸೈನಿಕರು ಈಗಾಗಲೇ ಅಲ್ಲಲ್ಲಿ ಸಮಾಲೋಚನೆ ನಡೆಸಿದ್ದೇವೆ. ಯಾವುದೇ ಕ್ಷಣದಲ್ಲಿ ಕರೆ ಬಂದರೂ ಯುದ್ಧದ ಭೂಮಿಗೆ ತೆರಳುತ್ತೇವೆ. ಭಯೋತ್ಪಾದನೆಯ ಮೂಲವನ್ನೇ ಧ್ವಂಸ ಮಾಡುವ ದಿಸೆಯಲ್ಲಿ ಆಪರೇಷನ್ ಸಿಂಧೂರ ದಿಟ್ಟ ನಿರ್ಧಾರವಾಗಿದೆ. ಅಮಾಯಕರ ಹೋದ ಜೀವ ಮರಳಿ ಬರುವುದಿಲ್ಲ. ಆ ಜೀವದ ಬೆಲೆ ಭಯೋತ್ಪಾದಕರಿಗೆ ಗೊತ್ತಾಗುವಂತೆ ಮಾಡಬೇಕು.
ನಾವು ಎನಿ ಟೈಮ್, ನಮ್ಮ ಅಧ್ಯಕ್ಷರು ಆಲ್ರೆಡಿ ಎಲ್ಲರಿಗೂ ಇನ್ಫಾರ್ಮೇಶನ್ ಗ್ರೂಪಲ್ಲಿ ಸಹಿತ ಆಗ್ಬಿಟ್ಟಿದ್ದಾರೆ. ಎನಿ ಟೈಮ್ ನೀವು ಸಿದ್ಧರಾಗಿರ್ಬೇಕು ಅಂತ ಹೇಳ್ಬಿಟ್ಟು ನಾವು ಯಾವುದೇ ಸಮಯಕ್ಕಾದರೂ ದೇಶ ಸೇವೆಗಾಗಿ ಈಗಲೂ ನಾವು ಸಿದ್ಧವಾಗಿದ್ದೀವಿ. ನಮಸ್ತೆ, ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ. ಈಗ ಪಹಲ್ಗಾಮಲ್ಲಿ ಆಗಿರೋ ಘಟನೆ ಎಲ್ಲ ಗೊತ್ತಿರೋ ಅಂಥ ವಿಚಾರ. ಪಹಲ್ಗಾಮಲ್ಲಿ 28 ಜನ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದ್ದಾರೆ. ಅದಕ್ಕೆ ಪ್ರತೀಕಾರವಾಗಿ ಇವಾಗ ನಡೀತಿರೋ ಒಂದು ಯುದ್ಧ ಏನಿದೆ, ತಾರಕಕ್ಕೆ ಏರಿದೆ. ಮೊದಲು ನಮ್ಮ ಸೇನೆ ಅವರಿಗೆ ತಕ್ಕ ಉತ್ತರ ಕೊಡ್ತಾ ಇದೆ, ಮುಂದಿನ ದಿನಗಳಲ್ಲೂ ಕೊಡುತ್ತೆ ಅನ್ನೋ ಭರವಸೆ ನಮಗಿದೆ. ಈ ಮುಖಾಂತರ ತಮಗೆ ಈ ಮುಖಾಂತರ ತಿಳಿಸೋದೇನೆಂದರೆ, ಈ ಮಧ್ಯೆ ಯಾವುದೋ ಒಂದು ಮೊನ್ನೆ ಪೇಪರಲ್ಲಿ ನೋಡಿದೆ, ಯಾವುದೋ ಒಂದು ನಾಲ್ಕು ಮರ ದೆಬ್ಬಿಟ್ಟು ಆ ಸ್ಟ್ರೈಕ್ ಮಾಡಿದ್ರಿ, ಈ ಸ್ಟ್ರೈಕ್ ಮಾಡಿದ್ರಿ ಅಂತ ಬಿಂಬಿಸ್ತಾವ್ರೆ ಅಂತ ಹೇಳ್ಬಿಟ್ಟು. ಕನಿಷ್ಠ ಪಕ್ಷ ಸೈನ್ಯದ ಬಗ್ಗೆ ಆದರೂ ನಮ್ಮ ಪ್ರಜೆಗಳು ನಮ್ಮ ಈಗಲಾದರೂ ಆ ಥರ ಅಪಸ್ವರ ಇಲ್ದಿರ ಏಕಧ್ವನಿಯಲ್ಲಿ ನಮ್ಮ ಸೇನೆ ಬೆನ್ನ ಹಿಂದೆ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ಈ ನಿಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬೇರೆದ್ರಲ್ಲಿ ನೀವೇನೋ ಏನಾದರೂ ಮಾಡ್ಕೊಳ್ಳಿ, ಸೈನ್ಯ ಯಾವ ಥರ ಅಲ್ಲಿ ಕಷ್ಟಪಟ್ಟು ಪ್ರತ್ಯುತ್ತರ ಕೊಡ್ತಾ ಇದೆ ಅನ್ನೋದು ಎಲ್ಲರಿಗೂ ಜಗತ್ ಜಾಹೀರ. ಯಾಕಂದ್ರೆ ಅಲ್ಲಿ ಸೈನಿಕರ ಕಷ್ಟ ಏನು ಅನ್ನೋದು ನಮಗ್ ಗೊತ್ತು. ಒಂದು ದಿನ ಅಲ್ಲಿ ನೈಟ್ ಈ ಟೈಮಲ್ಲಿ ಪೆಟ್ರೋಲಿಂಗ್ ಮಾಡಿ ತೋರಿಸಿ, ಗೊತ್ತಾಗುತ್ತೆ ಯಾವ ಥರ ಅಂತ. ಒಂದು ದಿವಸ ಅಂಬುಷಲ್ಲಿ ಒಂದು ನೈಟ್ ಕೂತ್ಕೊಳ್ಳಿ, ಅಂಬುಷಲ್ಲಿ ಹೋಗ್ಬಿಟ್ಟು ನಿಮ್ಗೆ ಅರ್ಥ ಆಗುತ್ತೆ. ಅವೆಲ್ಲ ಅಲ್ಲಿ ನಾವು ಇಲ್ಲಿ ಎಲ್ಲ ವಿಸ್ತಾರವಾಗಿ ಹೇಳಕ್ಕಾಗಲ್ಲ. ಒಂದು ದಿವಸ OP ಅಲ್ಲಿ ಕೂತ್ಕೊಂಡು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಲ್ಲಿ ಎಷ್ಟು ಬಾಧೆ ಇದೆ ಅಂತ ಹೇಳ್ಬಿಟ್ಟು. ಅಷ್ಟು ಕಷ್ಟಪಟ್ಟು ತಮ್ಮ ಪ್ರಾಣನ ಲೆಕ್ಕಕ್ಕೆ ಇಡ್ದಿರ ನಮ್ಮ ಸೈನಿಕರು ಅಲ್ಲಿ ಅವ್ರಿಗೆ ಪ್ರತ್ಯುತ್ತರ ಕೊಟ್ಟ ಮೇಲೂ ಕೂಡ ಈ ಥರ ಅಪಸ್ವರ ಅನ್ನೋದು ಮುಂದೆ ಎಂದಿಗೂ ಬರಬಾರ್ದು. ಮತ್ತೆ ನಮ್ಮ ದೇಶದಲ್ಲಿ ಸೈನಿಕರು ತುಂಬ ಸದೃಢವಾಗಿದ್ದಾರೆ. ಅವರಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೊಡ್ತಾರೆ ಅನ್ನೋ ಭರವಸೆ ಮೇಲೆ ನಾವು ಎಲ್ಲ ಇರಬೇಕೇ ವಿನ ಬೇರೆ ಒಂದು ಅಪಸ್ವರಗಳಂತೂ ಇರಬಾರ್ದು. ಈ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಆಲ್ರೆಡಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ರಕ್ಷಣಾ ಮಂತ್ರಿಗಳಿಗೆ ಎನಿ ಟೈಮ್ ನಮ್ದು ಯಾವುದೇ ಅವಶ್ಯಕತೆ ಇದ್ದರೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಪತ್ರ ಬರೆದಿದ್ದಾರೆ. ಆ ಪತ್ರ ಆಲ್ರೆಡಿ ಸರ್ಕಾರಕ್ಕೆ ಸೇರಿಬಿಟ್ಟಿದೆ. ನಾವು ಎನಿ ಟೈಮ್, ನಮ್ಮ ಅಧ್ಯಕ್ಷರು ಆಲ್ರೆಡಿ ಎಲ್ಲರಿಗೂ ಇನ್ಫಾರ್ಮೇಷನ್ ಗ್ರೂಪಲ್ಲಿ ಸಹಿತ ಆಗ್ಬಿಟ್ಟಿದ್ದಾರೆ. ಎನಿ ಟೈಮ್ ನೀವು ಸಿದ್ಧರಾಗಿರ್ಬೇಕು ಅಂತ ಹೇಳ್ಬಿಟ್ಟು ನಾವು ಯಾವುದೇ ಸಮಯಕ್ಕಾದರೂ ದೇಶ ಸೇವೆಗಾಗಿ ಈಗಲೂ ನಾವು ಸಿದ್ಧವಾಗಿದ್ದೀವಿ. ಪಹಲ್ಗಾಮಲ್ಲಿ ಆಗಬಾರ್ದಾಗಿತ್ತು, ಯಾಕಂದರೆ ಅವಶ್ಯಕತೆನೇ ಇರಲಿಲ್ಲ. ಯಾರೋ ಯಾರೋ ನಾಲ್ಕು ಜನ ಮಾಡಿರೋ ತಪ್ಪಿಗೆ ಈಗ ಕೋಟ್ಯಾಂತರ ಜನ ಅನುಭವಿಸುವಂಥ ಪರಿಸ್ಥಿತಿ ಬಂದಿದೆ. ಎಷ್ಟು ಜನ ತಂದೆಗಳು, ತಂದೆ ಹೋಗ್ತಾರೆ, ಮಕ್ಕಳು ಹೋಗ್ತಾರೆ, ತಂದೆ ಮುಂದೆ ಮಕ್ಕಳು ಹೋಗ್ತಾರೆ, ಮಕ್ಕಳ ಮುಂದೆ ತಂದೆ ಹೋಗ್ತಾರೆ, ತಾಯಿ ಹೋಗ್ತಾರೆ. ಇದು ಯಾವ ನ್ಯಾಯ? ಇದು ದುಷ್ಕೃತ್ಯ. ಇದು ಒಂದು ಮಾನವೀಯತೆ ಇಲ್ಲದ ಜನ ಮಾಡುವಂಥ ಕೃತ್ಯ. ಮಾನವರೇ ಅಲ್ಲ, ನನ್ನ ದೃಷ್ಟಿಯಲ್ಲಿ ಅವರು ಮಾನವರೇ ಅಲ್ಲ. ನಾಲ್ಕು ಜನಕ್ಕಾಗಿ ಈಗ ಎಷ್ಟು ಕೋಟಿ ಜನಗಳಿಗೆ ತೊಂದರೆ ಆಗ್ತಾ ಇದೆ, ಎರಡೂ ಕಡೆ, ಒಂದು ಕಡೆ ಅಂತಲ್ಲ, ಎರಡೂ ಕಡೆ. ಅವಶ್ಯಕತೆ ಇತ್ತ ಇದೆಲ್ಲ? ಇದು ಮಾನವ ಧರ್ಮಕ್ಕೆ ಲಾಯಕ್ಕಲ್ಲ. ನಷ್ಟ ಪಾಕಿಸ್ತಾನಕ್ಕೆ ನಷ್ಟ ಆಗುತ್ತೆ. ಭಾರತದ ಮುಂದೆ ಪಾಕಿಸ್ತಾನ ನಿಲ್ಲೋದು ಅಂಥದ್ದು ಯಾವ ಲಕ್ಷಣಗಳು ಇಲ್ಲ. ಯಾಕಂದರೆ ಭಾರತ ಅಷ್ಟೊಂದು ಶಕ್ತಿಯುತವಾಗಿದೆ. ನಮ್ಮ ಭಾರತದ ಸೈನ್ಯ ಅಷ್ಟು ಸದೃಢವಾಗಿದ್ದಾರೆ, ಅಷ್ಟೊಂದು ಪ್ರತ್ಯುತ್ತರ ಕೊಟ್ಟೇ ಕೊಡ್ತಾರೆ. ಎರಡರಲ್ಲಿ 71ರಲ್ಲಿ ಲಾಹೋರ್ವರೆಗೂ ನಮ್ಮ ನಮ್ಮ ನಾನಿದ್ದಂಥ ಬೆಟಾಲಿಯನ್ 9 ಮರಾಠ ಲಾಹೋರ್ವರೆಗೂ ಹೋಗಿ ಬಂದಿದೆ. ನಾನಿದ್ದಂಥ 9 ಮರಾಠ ರೆಜಿಮೆಂಟ್ ಲಾಹೋರ್ವರೆಗೂ ಹೋಗಿ ಬಂದಿದೆ. ಅಲ್ಲಿ ಕೆಲವೊಂದು ವಸ್ತುಗಳು ಎತ್ಕೊಂಡ್ಬಂದು ಇವತ್ತು ನಮ್ಮ ಕ್ವಾರ್ಟರ್ ಗಾರ್ಡಲ್ಲಿ ಅದರ ಗುರುತಾಗಿ ಇಟ್ಕೊಂಡಿದ್ದಾರೆ. ಲಾಹೋರ್ಗೆ ವರ್ಗೂ ಹೋಗಿ ಬಂದಿರೋ ಅಂಥ ಒಂದು ಗುರುತು ಬೇಕಾದ್ರೆ ಇವತ್ತು ನಮ್ಮ ರೆಜಿಮೆಂಟಲ್ಲಿ ತೋರಿಸ್ತಾರೆ.
ಅದೇ ಸಂದರ್ಭದಲ್ಲಿ ಬಂದಿತ್ತ?
ಕಾರ್ಗಿಲ್ ಸಮಯದಲ್ಲಿ ನಾನು ಪೂಂಚ್ ಸೆಕ್ಟ್ರಲ್ಲಿದ್ದೆ. ಅಂದರೆ ಅಲ್ಲಿ ಅಷ್ಟೊಂದು ಇರಲಿಲ್ಲ. ಆದರೂ ನೈಟ್ ಫೈರ್ ಕ್ರಾಸ್ ಅವ್ರದ್ದು ಅವ್ರ ಬಂಕರ್ ಮೇಲೆ ನಾವು ಫೈರಿಂಗ್ ಮಾಡ್ತೀವಿ, ನಮ್ಮ ಬಂಕರ್ ಮೇಲೆ ಅವ್ರು ಫೈರಿಂಗ್ ಮಾಡ್ತಿದ್ರು. ಅದೇ ಟೈಮಲ್ಲೇ, ಕಾರ್ಗಿಲ್ ಟೈಮಲ್ಲೇ ನನ್ನ ಕಾಲು ನೈಟ್ ಪೆಟ್ರೋಲಿಂಗಲ್ಲಿ ನನ್ನ ಕಾಲು ಫ್ರ್ಯಾಕ್ಚರ್ ಆಗಿದ್ದು. ಅದೇ ನಾನು ಇವಾಗ ಮೊದಲು ಹೇಳಿದ್ದು ಅದೇ. ಈಗ ಇಲ್ಲಿ ಎಲ್ಲ ಮೀಡಿಯಾ ಮುಂದೆ ಜಂಬ ಕೊಚ್ಕೊಂತಾರಲ್ಲ, ಒಂದು ರಾತ್ರಿ ಈಗ ಇಂಥ ಸಮಯದಲ್ಲಿ ಬಾರ್ಡ್ರಲ್ಲಿ ಪೆಟ್ರೋಲಿಂಗ್ ಮಾಡ್ತಾರಲ್ಲ ನಮ್ಮ ಸೈನಿಕರು, ಅದು ಮಾಡಿ ತೋರಿಸಿ. ಇಲ್ಲ ಯಾವುದೋ ಒಂದು ಅಂಬುಷೆಲ್ಲ ಕೂತ್ಕೊಂತಾರೆ ಈಗ ನಮ್ಮ ಸೈನಿಕರು, ಯಾವುದೋ ಒಂದು ಈ ಉಗ್ರವಾದಿಗಳು ಬರೋ ಅಂಥ ರಸ್ತೆಗೆ ಹೋಗ್ಬಿಟ್ಟು ಕವರ್ ಮಾಡಿಕೊಂಡು ಕೂತ್ಕೊಂತಾರೆ ನಮ್ಮ ಸೈನಿಕರು ನೈಟಲ್ಲಿ. ಅದು ಕೂತ್ಕೊಂಡು ನೋಡಿ ಮಾಡಿ ತೋರಿಸ್ಬಿಡ್ಲಿ ಒಂದು ರಾತ್ರಿ, ಹೆಚ್ಚಿಗೆ ಬೇಕಾಗಿಲ್ಲ ಬೇರೆ, ಒಂದೇ ಒಂದು ರಾತ್ರಿ. ನಾನು ಹೇಳ್ತಾ ಇರೋದು, ಈ ಇಷ್ಟೊಂದು ಕಷ್ಟಪಟ್ಟು ನಮ್ಮ ಸೈನಿಕರು ಅಲ್ಲಿ ದೇಶ ಕಾಯ್ತಾ ಇದ್ರೆ ಅವ್ರಿಗೆ ಮನೋಬಲ ಅಂತೂ ಕಮ್ಮಿ ಮಾಡಬೇಡಿ. ನಾನು ಈ ಮುಖಾಂತರ ಹೇಳ್ತಾ ಇರೋದು.